ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಈ ಜಿಲ್ಲೆನಲ್ಲಿ ನನಗೆ ಒಬ್ಬ ಯಾರೋ ಇಂಟರ್ವ್ಯೂ ಮಾಡ್ತಾ ಮೊನ್ನೆ ಹೋಮ್ ಟೂರ್ ಅಂತ ಇಂಟರ್ವ್ಯೂನಲ್ಲಿ ಕೇಳ್ತಾ ಇದ್ರು, ಏನ್ ಸರ್ ಪಕ್ಷ ಬಹಳ ವೀಕ್ ಆಗ್ತಿದೆ ನಿಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಈಗ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ನಾನು ಒಂದು ಮಾತು ಹೇಳಿದೆ, ಮೈಸೂರು ಪ್ರಾಂತ್ಯದಲ್ಲಿ ಈ ದೇಶದ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡಾಜಿಯವರು ಕಟ್ಟಿರ್ತಕ್ಕಂಥ ಈ ರಾಜ್ಯದ ಪ್ರಾದೇಶಿಕ ಪಕ್ಷ, ಕುಮಾರಸ್ವಾಮಿ ಅವರು ಗ್ರಾಮ ವಾಸ್ತವ್ಯವನ್ನು ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಮಹಾನ್ ನಾಯಕ ಈ ರಾಜ್ಯದಲ್ಲಿ ಇರೋವರೆಗೂ, ಅವ್ರ ಉಸಿರು ಇರೋವರೆಗೂ, ಜೊತೆಗೆ ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ದೇವೇಗೌಡಾಜಿಯವರು ಕುಮಾರಣ್ಣವರ ಉಸಿರು ಇರೋವರೆಗೂ ಕೂಡ ಈ JDSನ ಯಾರೂ ಕೂಡ ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ, ಕಮ್ಮಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಟೂರ್ನಲ್ಲಿ ಯಾರೋ ಒಬ್ಬ ಸ್ನೇಹಿತ ಹೋಮ್ ಟೂರ್ ಅಂತ ಮಾಡ್ತಾ ಇದ್ದಾನೆ, ಇನಾಯತ್ ಅಂತೇಳಿ. ಹಾಗೆ ಈ ಪಕ್ಷ ಬಹಳ ಇವತ್ತು ಭ್ರಷ್ಟಾಚಾರ ರಹಿತವಾಗಿ ದೇಶವನ್ನು ಆಳಿರ್ತಂತ ಮಹಾನ್ ನಾಯಕ ದೇವೇಗೌಡಾಜಿಯವರು ಅಂತ ನಮ್ಮ ನಾಯಕರು ಕಟ್ಟಿರ್ತಕ್ಕಂಥ ಪಕ್ಷ ಇದು ಬಹಳ ಗಟ್ಟಿಯಾಗಿದೆ ಈ ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳ್ತಾ ಇದ್ದೆ. ಬಂಧುಗಳೇ, ಈ ಪಕ್ಷ ನಾವು ಬಲಿಷ್ಠವಾಗಿ ಈ ಜಿಲ್ಲೆನಲ್ಲಿ ಕಟ್ಟಬೇಕಾಗಿದೆ. ಹೌದು, ನಾವು ಸೋತಿದ್ದೀವಿ, 6 ಜನ ಸೋತಿದ್ದೀವಿ, ಒಬ್ಬ ಮಾತ್ರ KR ಪೇಟೆ ಮಂಜು ಇವತ್ತು ಗೆದ್ದಿದ್ದಾರೆ. ಇವತ್ತು ಸೋಲು ಗೆಲುವು ಈ ಪಾರ್ಟಿ ಎಲ್ಲವನ್ನೂ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ ನಿಮ್ಮ ಆಶೀರ್ವಾದದಿಂದ. ಆದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ನಾಮರ್ಥ ರಾಜಕೀಯ ನಿಮ್ಗೆ ಅರ್ಥ ಅಂತ ರಾಜಕಾರಣವನ್ನ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಅದನ್ನ ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ ಅಂಬೇಡ್ಕರ್ ಸಂವಿಧಾನ ಕಾನೂನಲ್ಲ ಮಂಡ್ಯದಲ್ಲಿ ಕಾಂಗ್ರೆಸ್ನವ್ರದ್ದು ಒಂದು ಸಂವಿಧಾನ, ಕಾಂಗ್ರೆಸ್ನವ್ರದ್ದು ಒಂದು ಕಾನೂನು, ಕಾನೂನು ಉಲ್ಟಾ ಮಾಡಿ ಡಿಸಿ ಅವರ ಹತ್ರ, ತಹಸೀಲ್ದಾರ್ ಅವ್ರ ಹತ್ರ ಬರೆಸ್ತಕ್ಕಂಥ ಒಂದು ನೀಚ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ನವರು ಈ ಜಿಲ್ಲೆ ಒಳಗಡೆ ಅಂತಕ್ಕಂಥದ್ದನ್ನ ಹೇಳಿ ಬಯಸ್ತಾ ಇದ್ದೇನೆ. ಪಾಪ ನಮ್ಮ ತಾಲೂಕಲ್ಲಿ ಒಬ್ರು ಗೆದ್ಬಿಟ್ಟವ್ರ ಮಹಾನ್ ನಾಯಕರು. ನಾವು ಆಡಳಿತ ಗಿರಾಕಿ ಅಂತ ಏನು ಕೆಲಸ ಮಾಡ್ಲಿಲ್ಲ ಅಂತ ಹೇಳಿ ನನ್ನನ್ನ ಬಹಳ ಏಕವಚನದಲ್ಲಿ ನಿಲ್ಸಿದಾನೆ ಆ ಮನುಷ್ಯ. ನಾನು ಒಂದು ಮಾತು ಹೇಳಿದೆ, ಹೌದಪ್ಪ ಸಂಶೋಧನೆ ಮಾಡಿದ್ದೀನಿ, ನಮ್ಮವ್ವ ನಾಟಿ ಆಗುವ ಪದ ಹೇಳ್ತಿದ್ಲು, ಸೋಬಾನ ಪದ ಹೇಳ್ತಿದ್ಲು, ಅವ್ರ ಜೊತೆ ಸೇರ್ಕೊಂಡು ನಾನು ಜಾನಪದ ಹಾಡುಗಳನ್ನು ಆಡ್ತಾ ಇದ್ದೀನಿ, ನಾನೇನು ಡಿಸ್ಕೋ ಡ್ಯಾನ್ಸ್ ಏನು ಆಡ್ತಾ ಇಲ್ಲ ಅಂತ ನಾನು ಅವ್ನಿಗೆ ಹೇಳಿದೆ, ಕೌಂಟರ್ ಮಾಡಿದೆ. ಜೊತೆಗೆ ಅವ್ರ ತರ ದಿನ ಗೋಲ್ಡ್ ಪಿಂಚ್ ಅಂತ ಒಂದು ಹೋಟ್ಲ್ ಇದೆ, ಹೋಟ್ಲ್ ಹೆಸರನ್ನ ಹೇಳ್ಬಿಡ್ತೀನಿ. ಒಂದ್ ರೂಮ್ನ ಕುತ್ತಿಗೆ ತಗೊಂಡವ್ರೆ, ಸಂಜೆ 7 ಗಂಟೆ ಆದ್ರೆ ಒಂದ್ ನಾಲ್ಕೈದು ಜನ ಹೋಗಿ ದಿನ ಇಸ್ಪಿಟ್ ಆಡೋದೇ ಕೆಲಸ ಅವ್ರಿಗೆ. ಯಾವ ಜನನೂ ಇಲ್ಲ, ಯಾವ ಸಮಾಜ ಸೇವೆ ಇಲ್ಲ, ಏನಿಲ್ಲ. ನಾನು ಹೇಳಿದೆ, ನೀನು ಇಸ್ಪಿಟ್ ಆಡಕ್ ಗಿರಾಕಿ ಕಣೆ ನೀನು, ನಾನು ಆಡಾಡೋನು, ನಾನು ನೀನು ಇಸ್ಪಿಟ್ ಆಡೋ ಗಿರಾಕಿ ಅಂತ ಹೇಳಿದೆ ನಾನು. ಮಹಾನ್ ದುರಹಂಕಾರದ ವಿಚಾರಗಳು, ದುರಹಂಕಾರದ ಮಾತುಗಳು. ಇವತ್ತು ನಾನು ಹೇಳಿದೆ, ದೇವೇಗೌಡಾಜಿ ಅವರು ನಮಗೆ ಲಂಚ ಹೊಡೆಯೋದು ಕಲಿಸಿಲ್ಲ, ಭ್ರಷ್ಟಾಚಾರಿ ಆಗುವಂತ ಕಲಿಸಲಿಲ್ಲ, ಜನರಿಗೆ ಮೋಸ ಮಾಡುವಂತ ಕಲಿಸಲಿಲ್ಲ, ಕಾರ್ಯಕರ್ತರಿಗೆ ತೊಂದರೆ ಕೊಡುವಂತ ಕಲಿಸಲಿಲ್ಲ. ಇವತ್ತು ನಮಗೆ ಇವರೇನು ಇವತ್ತು ಅವರ ಹೆಸರಿನಲ್ಲಿ ಒಂದು ಮನೆ ಇಲ್ಲ, ದೇವೇಗೌಡಾಜಿ ಅವರ ಹೆಸರಿನಲ್ಲಿ ಒಂದು ಭೂಮಿ ಇಲ್ಲ. ಅಂತವರ ಶಿಷ್ಯರಾಗಿ ಇವತ್ತು ನಾವು ಬದುಕ್ತಾ ಇದ್ದೀವಿ, ಪಕ್ಷ ಕಟ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ವಿ. ಈ ಜಿಲ್ಲೆನಲ್ಲಿ ಮತ್ತು ಈ ಕ್ಷೇತ್ರದಲ್ಲಿ ಇವತ್ತು ಜೆಡಿಎಸ್ ಗಟ್ಟಿಯಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಈ ಪಕ್ಷವನ್ನ ಕಟ್ಟತಕ್ಕಂಥದ್ದಕ್ಕೆ. ನೀವು